ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ಮೆಥಡ್ ಆಫ್ ಸಪ್ರೇಷನ್, ಅದರಲ್ಲಿ ಫಸ್ಟ್ ಒನ್ ಹ್ಯಾಂಡ್ ಪಿಕ್ಕಿಂಗ್ ಮತ್ತು ಥ್ರೆಶಿಂಗ್ ಅಲ್ಲಿವರೆಗಾಗಿತ್ತು. See next third one winnowing. Winnowing ಅಂದರೆ ಏನು ಹೇಳಿ? ತೂರುವಿಕೆ. ಚಿತ್ರದಲ್ಲಿ ಕೊಟ್ಟಿರ್ತಾರೆ. ಸಾಮಾನ್ಯ ರೈತರ ಮಕ್ಕಳಾಗಿದ್ದರೆ ಈ ಪ್ರೋಸೆಸ್ಸನ್ನು ನೋಡಿರ್ತೀರ ಅಲ್ವಾ? ಗಾಳಿಗೆ ಯಾವ ರೀತಿ ಧಾನ್ಯಗಳಿಂದ ಸಪ್ರೇಟ್ ಮಾಡೋದಕ್ಕಾದರೆ ಸಿಪ್ಪೆಯಿಂದ ಈ ರೀತಿ ಬ ಹೆಂಗಸರ ತಾಯಂದಿರೆಲ್ಲ ಈ ಪ್ರೋಸೆಸ್ ಒಂದು ಮರವನ್ನು ತೆಗೆದುಕೊಂಡು ಅದು ತೂರ್ತಾ ಇರ್ತಾರೆ. ಅಲ್ಲಿ ಕಾಳುಗಳೆಲ್ಲ ಇಲ್ಲಿ ಬರುತ್ತೆ, ಸಿಪ್ಪೆ ಎಲ್ಲ ಹಸ್ಕ್ಸ್ ಎಲ್ಲ ಈ ರೀತಿ ಹೋಗುತ್ತೆ. ಹೇಗೆ ಅಂತೇಳಿ ನೋಡೋಣ. ತೂರುವಿಕೆ, ವಿನೋಯಿಂಗ್ ಅಂತೇಳಿ ಕರೀತಾರೆ. ಆಕ್ಟಿವಿಟಿ ತ್ರೀ ನೋಡಿ. Make a mixture of dry sand with sawdust or powder dry leaves. ಅಂದರೆ ಸಾಡಸ್ಟ್ ಧೂಳು, ಪೌಡರ್ ಆಫ್ ಡ್ರೈ ಲೀವ್ಸ್ ಎಲೆಯ ಸಿಪ್ಪೆ, ಎಲೆಗಳು, ಒಣಗಿದ ಎಲೆಗಳು ಮತ್ತು ಮರಳು, ಇದಿಷ್ಟು ಮಿಕ್ಸ್ ಆಗಿದೆ. Keep this mixture on a plate or a newspaper. ಈ ರೀತಿ ಮಿಶ್ರಣ ಆಗಿದೆಯಲ್ಲ, ಒಣಗಿದ ಎಲೆ ಮರಳಿನೊಂದಿಗೆ ಮರದ ಪುಡಿ ಅಥವಾ ಆ ಪುಡಿ ಮಾಡಿದ ಒಣ ಎಲೆಗಳು ಮಿಶ್ರಣ ಮಾಡಿದೆ. ಈ ಮಿಶ್ರಣವನ್ನೇನು ಒಂದು ತಟ್ಟೆಗೆ ಹಾಕ್ಕೋಬೇಕು. ಒಂದು ತಟ್ಟೆ ಅಥವಾ ಒಂದು ಪಾತ್ರೆಗೆ, ಒಂದು ಪ್ಲೇಟ್ಗೆ ಹಾಕ್ಕೊಳ್ಳಿ ಅಥವಾ ಒಂದು ಕಾಗದದ ಮೇಲೆ, ನ್ಯೂಸ್ ಪೇಪರ್ ಮೇಲೆ. Look at this mixture carefully. ಆ ರೀತಿ ಮಿ ಮಿಶ್ರಣ ಆಗಿರುತ್ತಲ್ಲ, ಒಣಗಿದ ಎಲೆ, ಮರದ ಪುಡಿ ಮತ್ತು ಮರಳು, ಧೂಳು ಇಷ್ಟನ್ನು ಅದನ್ನು ಅಬ್ಸರ್ವ್ ಮಾಡಿ. Can the two different components can made out easily? ಅದರಲ್ಲಿ ಎರಡು ಮಿಶ್ರಣ ಆಗಿರ್ತಕ್ಕಂಥ ಎರಡು ಪದಾರ್ಥಗಳನ್ನು ನೀವು ಸುಲಭವಾಗಿ ಗುರುತಿಸ್ಬೋದಾ ಯಾವ್ದ್ಯಾವುದು ಅಂತ ಹೇಳಿ? Are the size of particles of two components similar? ಯಾ ಅಲ್ಲಿ ಮಿಶ್ರಣ ಆಗಿದೆಯಲ್ಲ, ಒಣಗಿದ ಎಲೆಗಳು ಮತ್ತು ಸಾಡಸ್ಟ್ ಧೂಳು ಅಥವಾ ಮರದ ಪುಡಿ, ಮಣ್ಣು, ಮರಳು ಇಷ್ಟು, ಇದರಲ್ಲಿ ಯಾವ ಪಾರ್ಟಿಕಲ್ ಅಂದರೆ ಯಾವ ಕಣಗಳು ಟೂ ಕಾಂಪೊನೆಂಟ್ಸ್ ಆರ್ ಸೈಜಲ್ಲಿ ಅಂದರೆ ಅವುಗಳ ಗಾತ್ರದಲ್ಲಿ ಸಿಮಿಲರ್ ಆಗಿದೆ, ಒಂದೇ ಥರನಾಗಿದೆ, ಸಿಮಿಲರ್ ಗುರ್ತೇ ಹಿಡಿಯೋಕ್ಕಾಗಲ್ಲ ಆ ಮಿಶ್ರಣ ಆಗಿರೋದನ್ನ ಅಂತ ಯಾವ ರೀತಿ ಇದೆ ಅದು. Would it be possible to separate the components by hand picking? ಆ ರೀತಿ ಮಿಶ್ರಣ ಆಗಿರ್ತಕ್ಕಂತಹ ವಸ್ತುವನ್ನು ನಿಮ್ಮ ಕೈಗಳಿಂದ ಏನಾದರೂ ಸಪ್ರೇಟ್ ಮಾಡೋಕ್ಕೆ ಸಾಧ್ಯನಾ? ಅಂದರೆ ಈಗ ಸಾಡಸ್ಟ್ ಮರದ ಪುಡಿ, ಮರದ ಪುಡಿ ಮತ್ತು ಇನ್ನೊಂದು ಏನು ಮರಳಿನೊಂದಿಗೆ ಮಿಶ್ರಣ ಆಗಿದೆ, ಅದೆರಡು ನೋಡೋದಕ್ಕೆ ಒಂದೇ ಥರ ಕಲರ್ ಅಲ್ವಾ, ಮರಳು ಮತ್ತು ಮರದ ಪುಡಿ ಅಲ್ವಾ? ಅದನ್ನು ಕೈಯಿಂದ ನಾವು ಸಪ್ರೇಟ್ ಮಾಡೋಕ್ಕಾಗತ್ತಾ? ಖಂಡಿತ ಇಲ್ಲ ಅಲ್ವಾ?
Now take your mixture to an open ground and stand on raised platform. ಹಾಗಾದರೆ ಈ ರೀತಿ ಮಿಶ್ರಣ ಆಗಿರ್ತಕ್ಕಂಥ ಇದನ್ನು, ಆ ಪ್ಲೇಟನ್ನು ತೆಗೆದುಕೊಂಡು ಒಂದು ಓಪನ್ ಗ್ರೌಂಡ್, ಖಾಲಿ ಜಾಗಕ್ಕೆ ಹೋಗಿ. Put a mixture in plate or sheet of paper. Hold the plate or the sheet of paper containing the mixture at your shoulder height. ಆ ಪ್ಲೇಟಿನಲ್ಲಿರ್ತಕ್ಕಂತಹ ಇವ್ರೇಗೆ ಮರದಲ್ಲಿ ಇಟ್ಕೊಂಡಿರ್ತಾರೋ ಈ ರೀತಿ ಎತ್ತರದ, ಒಂದು ಸ್ವಲ್ಪ ಎತ್ತರವಾಗಿ ಎತ್ತರದ ಜಾಗದಲ್ಲಿ ಈ ರೀತಿ ನಿಂತಿದಾರಲ್ಲ, ಎತ್ತರದ ಜಾಗದಲ್ಲಿ ನಿಂತ್ಕೊಂಡು ಆ ಪ್ಲೇಟನ್ನು ನಿಮ್ಮ ಹ್ಯಾಂಡ್, ಕೈಯಿಂದ ಸ್ವಲ್ಪ ಮೇಲ್ಭಾಗಕ್ಕೆ ಇಟ್ಕೊಳ್ಳಿ. ಅಟ್ your shoulder height, ನಮ್ಮ ಶೋಲ್ಡರ್ ತೋಳುಗಳು ಮೇಲ್ ಬರಬೇಕು. Tilt it slightly so that the mixture slides out slowly. ಆ ರೀತಿ ಮಾಡಿದ್ಮೇಲೆ ಸ್ವಲ್ಪ ಸ್ಲೋಪ್ ಆಗಿ ಸ್ವಲ್ಪ ಪ್ಲೇಟನ್ನು ಬಾಗಿದಂತೆ ಮಾಡಿ ಆ ಒಳಗಡೆ ಇರ್ತಕ್ಕಂತಹ ಪದಾರ್ಥಗಳನ್ನು, ಮಿಶ್ರಣವನ್ನು ಏನು ಕೆಳಗೆ ಬೀಳುವಂತೆ ಮಾಡಬೇಕು. ಇಲ್ಲಿ ಬೀಳ್ತಾ ಇದೆಯಲ್ಲ ಚಿತ್ರದಲ್ಲಿ, ಹೀಗೆ ಸ್ವಲ್ಪ ಬ್ಲರ್ ಆಗಿದೆ. ನಿಮ್ಮ ಟೆಕ್ಸ್ಟ್ ಬುಕ್ ಇಟ್ಕೊಂಡು ನೋಡಿ, ಅಲ್ಲಿ ಚಿತ್ರ ಪಿಕ್ಚರ್ ತುಂಬ ಚೆನ್ನಾಗಿದೆ. What happens? Do both the components, sand and sawdust or powder leaves, fall at the same place? ಏನಾಗುತ್ತೆ, ನೀವು ಆ ರೀತಿ ಕೆಳಗೆ ಅದನ್ನು ಚೆಲ್ತಾ ಇದ್ರೆ ಸ್ಯಾಂಡ್ ಮತ್ತು ಸಾಡಸ್ಟ್ ಅಥವಾ ಅರ್ಥ ಆಯ್ತಾ, ಮರಳು ಮತ್ತು ಮರಳಿನ ಮರದ ಪುಡಿ ಏನಾಗುತ್ತೆ, ಒಂದೇ ಕಡೆ ಕೆಳಗಡೆ ಬೀಳುತ್ತೆ. In there the components of blows away. ಅದೇ ರೀತಿ ಒಣಗಿದ ಎಲೆಗಳಿರುತ್ತಲ್ಲ, ಅದೇನಾಗುತ್ತೆ, ಸ್ವಲ್ಪ ಅದು ಲೈಟ್ ವೆಯ್ಟ್ ಅಲ್ವಾ, ಗಾತ್ರದಲ್ಲೂ ತೂಕದಲ್ಲೂ ಕಡಿಮೆ ಇರುತ್ತೆ, ಸ್ವಲ್ಪ ಗಾತ್ರದಲ್ಲೂ ದೊಡ್ಡದಾಗಿರುತ್ತೆ. ಅದೇನಾಗುತ್ತೆ, ಬ್ಲೋಸ್ ಅವೇ, ಹಾರ್ಕೊಂಡು ಹೋಗುತ್ತೆ. ಈ ಚಿತ್ರದಲ್ಲಿ ಹಸ್ಕೆ ಸಿಪ್ಪೆ ಅಂತ ಏನು ಕರಿತೀವಿ, ಕಾಳುಗಳು ಅಥವಾ ಧಾನ್ಯಗಳು, ಈ ತಡನಿ ಅವರೆಕಾಳು ಸಿಪ್ಪೆ ಇರೋದು, ಕಾಳುಗಳನ್ನ ಬೆಳೆದಿರೋದ್ರೆ ಅದರ ಮೇಲ್ಭಾಗದ ಸಿಪ್ಪೆ ಒಣಗಿದ ನಂತರ ಏನಾಗುತ್ತೆ, ಗಾಳಿಗೆ ಒಂದು ಕಡೆ ಸಪ್ರೇಟ್ ಆಗಿಬಿಡುತ್ತೆ. Did the wind manage to separate the two components? ಅಂದರೆ ಗಾಳಿ ಯಾವ ಬೀಸ್ತಿರುತ್ತೆ ಅದರ ವಿರುದ್ಧ ದಿಕ್ಕಿನಲ್ಲಿ ಈ ರೀತಿ ನಿಂತ್ಕೊಂಡು ಅದನ್ನು ಬಿಟ್ಟರೆ ತೂಕ ಇಲ್ಲದೆ ಇರ್ತಕ್ಕಂತಹ ಅಥವಾ ಸಿಪ್ಪೆ ಇರ್ಬೋದು, ಅದೆಲ್ಲ ಏನಾಗುತ್ತೆ ಹೇಳಿ, ಗಾಳಿ ಏನು ಮಾಡುತ್ತೆ, ಅದನ್ನು ಸಪ್ರೇಟ್ ಮಾಡುತ್ತೆ ಆ ಒಂದು ಘಟಕಗಳನ್ನು. This method of separating components of a mixture is called winnowing. ಈ ರೀತಿ ವಸ್ತುಗಳಿಂದ ಬೇಡವಾದ ಅನುಪಯುಕ್ತ ಘಟಕಗಳನ್ನು ಬೇರ್ಪಡಿಸುವ ಈ ವಿಧಾನಕ್ಕೆ ಏನಂತ ಕರಿತೀವಿ? Winnowing. What we called as ತೂರುವಿಕೆ. ಏನಂತ ಕರಿತೀವಿ? ತೂರುವಿಕೆ ಅಂತೇಳಿ ಕರಿತೀವಿ. Winnowing is used to separate heavier and lighter components. ಈ ತೂರುವಿಕೆಯನ್ನು ಯಾ ಈ ವಿಧಾನವನ್ನು ಯಾವುದಕ್ಕಾಗಿ ಬಳಸ್ತೀವಿ? ಹೆವಿಯರ್ ಆ್ಯಂಡ್ ಲೈಟರ್. ಒಂದು ಪದ ಪದಾರ್ಥ ಅಥವಾ ಒಂದು ವಸ್ತು ತುಂಬ ತೂಕವಾಗಿದೆ ಪದಾರ್ಥ, ಇನ್ನೊಂದು ತುಂಬ ಲೈಟ್ ವೆಯ್ಟ್ ಆಗಿದೆ. ಆ ಎರಡೂ ಮಿಶ್ರಣ ಆಗಿಬಿಟ್ಟಿದೆ, ಮಿಕ್ಸ್ ಆಗಿಬಿಟ್ಟಿದೆ. ಈಗ ಕಾಳುಗಳಲ್ಲಿ ಸಿಪ್ಪೆ, ಸ್ವಲ್ಪ ಲೈಟ್ ವೆಯ್ಟ್ ಮರದ ತುಣು ತುಣುಕುಗಳು, ಧೂಳು. ಅದನ್ನು ನಾವು ಕೈಯಿಂದ ಧೂಳನ್ನು ಅಥವಾ ಮರದ ಎಲೆ ಅವುಗಳ ಸಣ್ಣ ಸಣ್ಣ ಚೂರುಗಳನ್ನು, ಎಲೆ ಚೂ ಒಣಗಿದ ಎಲೆಗಳನ್ನು ಸಪ್ರೇಟ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಈ ರೀತಿ ತೂರಿದ್ರೆ ಏನಾಗುತ್ತೆ, ಲೈಟರ್ ಪಾರ್ಟಿಕಲ್, ಲೈಟರ್ ಕಾಂಪೊನೆಂಟ್ ಇರುತ್ತಲ್ಲ, ಯಾವುದೇ ರೀತಿ ಭಾರ ಇಲ್ಲದೆ ಇರ್ತಕ್ಕಂತಹ ಪದಾರ್ಥಗಳೇನಾಗುತ್ತೆ, ಗಾಳಿಗೆ ಈಗ ಪೇಪರ್ ಕಾಗದದ ಚೂರುಗಳಿರ್ಬೋದು, ಒಣಗಿದ ಎಲೆ ಇರ್ಬೋದು, ಎಲೆ ಪುಡಿ ಇರ್ಬೋದು, ಅದೆಲ್ಲ ಏನಾಗುತ್ತೆ ಗಾಳಿ ಅದಕ್ಕೆ ಕೊಟ್ಟರೆ ಅದು ಏನಾಗುತ್ತೆ ಸಪ್ರೇಟ್ ಆಗಿಬಿಡುತ್ತೆ. ಈಸಿಯಾಗಿ ಏನಾಗುತ್ತೆ, ಒಂದು ಭಾರವಾದ ಮತ್ತು ಭಾರವಲ್ಲದ ವಸ್ತುಗಳು ಮಿಶ್ರಣ ಆಗಿದ್ರೆ ಆ ಪದಾರ್ಥಗಳನ್ನು ಬೇರ್ಪಡಿಸಲು ಈ ವಿನೋಯಿಂಗ್ ತೂರುವಿಕೆ ವಿಧಾನವನ್ನು ಬಳಸ್ತಾರೆ. Of a mixture by wind or blowing air. ಯಾವುದರ ಸಹಾಯದಿಂದ? ಗಾಳಿ, ಗಾಳಿಗೆ ತೂರೋದ್ರಿಂದ ಏನಾಗುತ್ತೆ, ಅಥವಾ ಗಾಳಿಯನ್ನು ಅದಕ್ಕೆ ಹಾಯಿಸೋದ್ರಿಂದ, ಬ್ಲೋಯಿಂಗ್ ಏರ್ ಕೊಡೋದ್ರಿಂದ ಏನಾಗುತ್ತೆ, ಈ ರೀತಿ ಭಾರವಾದ ಮತ್ತು ಭಾರವಲ್ಲದ ಲೈಟರ್ ಪದಾರ್ಥಗಳನ್ನು ಬೇರ್ಪಡಿಸೋದಕ್ಕೆ ಈ ವಿಧಾನವನ್ನು ಬಳಸ್ತಾರೆ. ನೋಡಿ, ಡೈರೆಕ್ಷನ್ ಆಫ್ ಏರ್, ಏರ್ ಈ ಕಡೆ ಬರ್ತಿದೆ, ಅದರ ಆಪೋಸಿಟ್ ಡೈರೆಕ್ಷನ್ಗೆ ನಾವು ತೂರಿದ್ರೆ ಏನಾಗುತ್ತೆ, ಸೂಪ್ ಇರ್ತಕ್ಕಂಥ ಭಾರವಾದ ಪದಾರ್ಥ ಹಸ್ಕ್ ಸಿಪ್ಪೆ ಎಲ್ಲ ತೂರೋಗುತ್ತೆ, ಗ್ರೈನ್ಸ್ ಕಾಳುಗಳು ಈ ರೀತಿ ಬರುತ್ತೆ. ಈ ರೀತಿ ಮಾಡೋದು ನೀವು ಸಾಮಾನ್ಯ ನೋಡಿರ್ತೀರ. ಅಥವಾ ನಿಮ್ಮ ಮನೆಗಳಲ್ಲಿ ಅಮ್ಮ ಈ ಕಾಳುಗಳು ಅಥವಾ ಅಕ್ಕಿಯನ್ನು ಕೇರ್ತಾ ಇರ್ತಾರೆ ಮರಕ್ಕೆ ಹಾಕ್ಕೊಂಡು, ನೋಡಿರ್ಬೋದು. ಮುಂದೆ ಒಂದು ಸ್ವಲ್ಪ ಧೂಳು ಬರುತ್ತೆ, ಅದನ್ನು ಬಾಯಿಂದ ಉರುಕ್ತಾರೆ, ಸಪ್ರೇಟ್ ಮಾಡ್ತಿರ್ತಾರೆ, ಅಬ್ಸರ್ವ್ ಮಾಡಿ ಅಲ್ವಾ. ಆ ರೀತಿ ಭಾರವಲ್ಲದ ಧೂಳಿನ ಕಣಗಳು ಅಥವಾ ಸಿಪ್ಪೆಯನ್ನು ಈ ಒಂದು ಮೆಥಡಿಂದ ಏನು ಮಾಡ್ತಾರೆ, ಬೇರ್ಪಡಿಸ್ತಾರೆ. This method is commonly used by farmers to separate lighter husk particles. ಸಾಮಾನ್ಯವಾಗಿ ರೈತರೇನು ಬೆಳೆದಂಥ ಧಾನ್ಯಗಳು ಮತ್ತು ಕಾಳುಗಳ ಸಿಪ್ಪೆಗಳನ್ನು ಬೇರ್ಪಡಿಸಲು ಸಾಮಾನ್ಯವಾಗಿ ಈ ವಿನೋಯಿಂಗ್ ಪದ್ಧತಿಯನ್ನು ರೈತರು ಬಳಸುವಂತಹ ಪದ್ಧತಿಯಾಗಿದೆ. This method is commonly used farmer to separate lighter husk particles. ಕಾಳಿನಿಂದ ಧಾನ್ಯಗಳನ್ನು ಧಾನ್ಯಗಳಲ್ಲಿ ಇರ್ತಕ್ಕಂಥ ಸಿಪ್ಪೆಯನ್ನು ಬೇರ್ಪಡಿಸಲು ರೈತರು ಸಾಮಾನ್ಯವಾಗಿ ಬಳಸುವ ವಿಧಾನ. From heavier seeds of grains, ಅದು ಕಾಳುಗಳು ಮತ್ತು ಧಾನ್ಯಗಳು ಇಂದ ಬೇರ್ಪಡಿಸೋದು. ಅವು ಸ್ವಲ್ಪ ತೂಕ ಇರುತ್ತೆ ಕಾಳು ಮತ್ತು ಧಾನ್ಯಗಳು ಸಿಪ್ಪೆಗೆ ಹೋಲಿಸ್ಕೊಂಡ್ರೆ. The husk particles are carried away by the wind. ಏನಾಗುತ್ತೆ, ಹಸ್ಕ್ ಅಂದರೆ ಸಿಪ್ಪೆ ಏನಾಗುತ್ತೆ, ಆ ಸಿಪ್ಪೆಯ ಕಣಗಳೇನಾಗುತ್ತೆ, ಕ್ಯಾರಿಡ್ ಅವೇ ಬೈ ವಿಂಡ್, ಆ ಗಾಳಿಯ ಜೊತೆ ಅವುಗಳು ಬೇರ್ಪಡಿಸಿ ಬೇರ್ಪಡುತ್ತೆ. The seeds of grain get separated and form heap near the platform for winnowing. ಈ ರೀತಿ ತೂರೋದ್ರಿಂದ ಪ್ಲಾಟ್ಫಾರ್ಮ್ ಅವರು ಮಾಡ್ಕೊಂಡಿರ್ತಾರಲ್ಲ ಆ ಜಾಗದ ಕೆಳಭಾಗಕ್ಕೆ ಗ್ರೈನ್ ಧಾನ್ಯ ಅಥವಾ ಕಾಳುಗಳು ಇಲ್ಲಿ ಬೀಳುತ್ತೆ, ಹಸ್ಕೆಲ್ಲ ಏನಾಗುತ್ತೆ ಈ ರೀತಿ ತೂರ್ಕೊಂಡು ಗಾಳಿಯಲ್ಲಿ ಹೊರಟೋಗುತ್ತೆ, ಅದೊಂದು ಸ್ವಲ್ಪ ದೂರ ಹೋಗಿ ಬೀಳುತ್ತೆ ಸಪ್ರೇಟಾಗಿ. The separated husk is used for many purpose such as fodder as for cattle. ಅದಲ್ಲದೆ ಈ ರೀತಿ ಸಪ್ರೇಟ್ ಬೇರ್ಪಡಿಸಿರ್ತಾರಲ್ಲ ಈ ಸಿಪ್ಪೆ ಅವುಗಳ ಕಾಳು ಅಥವಾ ಧಾನ್ಯದ ಭಾಗದ ಹುಲ್ಲು ಅಂತ ಏನು ಕರಿತೀವಿ, ಇವುಗಳನ್ನು ಫಾಡರ್ ಆಗಿ ಅಂದರೆ ಹಸು ಹಸುಗಳು ಮತ್ತು ಜಾನುವಾರುಗಳಿಗೆ ಮೇವು ಅಂದರೆ ಅವುಗಳ ಆಹಾರವಾಗಿ ಈ ಒಂದು ಹಸ್ಕನ್ನು ಆ ಒಂದು ಉದ್ದೇಶಕ್ಕಾಗಿ ಇವುಗಳನ್ನು ಬಳಸ್ಕೊಳ್ಳೋದಕ್ಕೆ ರೈತರು ಉಪಯೋಗಿಸ್ತಾರೆ. ಆಯ್ತಾ? ಈ ರೀತಿ ಇನ್ನೊಂದು ಮೆಥಡ್ ನೋಡೋಣ, ಸೀವಿಂಗ್. ಸೀವಿಂಗ್ ಅಂದರೆ ಏನು ಹೇಳಿ? ಜರಡಿ ಹಿಡಿಯುವಿಕೆ, ಜರಡಿ ಹಿಡಿಯೋದು. ಇದನ್ನು ಸಾಮಾನ್ಯ ನಮ್ಮ ಮನೆಗಳಲ್ಲಿ ಎಲ್ಲರೂ ಈ ರವೆಯನ್ನು ಜರಡಿ ಹಿಡಿಯೋದು, ಹಿಟ್ಟಿನಲ್ಲಿ ಇರ್ತಕ್ಕಂತಹ ಕೆಲವೊಂದು ಪೌಡರ್ಗಳು, ರಾಗಿ ಪೌಡರು ಅಥವಾ ಅಕ್ಕಿ ಪೌಡರು, ಅಕ್ಕಿ ಪುಡಿ, ರಾಗಿಯ ಪುಡಿ, ಇವುಗಳಲ್ಲಿರ್ತಕ್ಕಂಥ ಹುಳಗಳು, ಅವುಗಳನ್ನು ಸಪ್ರೇಟ್ ಮಾಡೋದಕ್ಕೆ ಈ ಮೆಥಡನ್ನು ಯೂಸ್ ಮಾಡ್ತಾರೆ. ನೋಡಿರ್ತೀರ ಮನೆಗಳಲ್ಲಿ ಜರಡಿ ಹಿಡಿಯೋದು. Sometimes we may wash the wash to prepare a dish with flour. Flour ಅಂದರೆ ಹಿಟ್ಟು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಅಲ್ವಾ? ಕೆಲವೊಂದು ಸಮಯದಲ್ಲಿ ನಾವು ತೊಳೆದು ಅಥವಾ ಸ್ವಚ್ಛವಾದಂತಹ ಅಕ್ಕಿ ಮತ್ತು ಹಿಟ್ಟುಗಳನ್ನು ನೋಡಿರ್ತೀವಿ. We need to remove impurities and brine that may be present in it. ಅವುಗಳಲ್ಲಿ ಬೇಡವಾದ ಕೆಲವೊಂದು ಪದಾರ್ಥಗಳನ್ನು ಇರುತ್ತೆ. What do we do? ಹಾಗಾದರೆ ಹೇಗೆ ಅದನ್ನು ಸಪ್ರೇಟ್ ಮಾಡೋದು? ಈಗ ಮಿಷಿನಿಂದ ಅಕ್ಕಿ ಹಿಟ್ಟು ಅಥವಾ ರಾಗಿ ಹಿಟ್ಟನ್ನ ಹಾಕ್ಸ್ಕೊಂಡು ಬರ್ತಾರೆ, ಅದನ್ನು ಜರಡಿ ಹಿಡಿತಾರೆ ಸ್ವಲ್ಪ ದಪ್ಪ ದಪ್ಪದಾದ ಇದೆಲ್ಲ ತೆಗೆಯೋದಕ್ಕೆ ಅಲ್ವಾ? We use a sieve or pour the flour in it. ಏನು ಮಾಡ್ತೀವಿ? ಸೀವ್ ಅಂದರೆ ಜರಡಿಯ ಸಹಾಯದಿಂದ ಆ ಹಿಟ್ಟನ್ನು ಪೋರ್ ಸಪ್ರೇಟ್ ಮಾಡ್ತೀವಿ. Sieving allows the fine flour particles to pass through the holes of the sieve while the bigger impurities remain on the sieve. ಏನಾಗುತ್ತೆ, ದೊಡ್ಡ ದೊಡ್ಡ ಹಿಟ್ಟಿನ ಕಣಗಳೆಲ್ಲವೂ ಈ ಜರಡಿಯ ಮೇಲ್ಭಾಗದಲ್ಲಿ ಉಳ್ಕೊಳ್ಳುತ್ತೆ. ಫೈನ್ ಫ್ಲೋರ್ ಅಂದರೆ ನುಣುಪಾದಂತಹ ಸ್ವಚ್ಛವಾದ ಹಿಟ್ಟು ಕೆಳಭಾಗಕ್ಕೆ, ಆ ಜರಡಿಯ ಕೆಳಭಾಗಕ್ಕೆ ಬರುತ್ತೆ. In the flour mill, impurities like husk and stones are remove from wheat before grinding it. ಕೆಲವೊಂದು ಸಲ ಈ ಗಿರಣಿಗಳಲ್ಲಿ, ಮಿಷಿನ್ಗಳಲ್ಲೇನು ಕೆಲವೊಂದು ಕಾ ಕಲ್ಲುಗಳು ಮತ್ತು ಹಿಟ್ಟು ಸ್ವಲ್ಪ ಬಿಸಿಯಾಗಿದ್ದರೆ ಅದು ಗಂಟು ಗಂಟಾಗಿ ಆ ಹಿಟ್ಟಿನ ಜೊತೆ ಬಂದ್ಬಿಟ್ಟಿರುತ್ತೆ. Usually a bag full of wheat is poured on a slanting sieves. ಈ ಗೋಧಿ ಹಿಟ್ಟು, ರಾಗಿ ಹಿಟ್ಟನ್ನು ಮಾಡಿಸಿದಾಗ ಈ ರೀತಿ ಬೇಡವಾದ ಅನುಪಯುಕ್ತ ವಸ್ತುಗಳು ಇರುತ್ತೆ. ಆವಾಗ ಏನಾಗುತ್ತೆ, ಸ್ಲ್ಯಾಂಟಿಂಗ್ ಇನ್ it sieve, ಆ ಜರಡಿಯ ಮೇಲ್ಭಾಗಕ್ಕೆ ಅದನ್ನು ಜರಡಿ ಹಿಡಿಬೇಕಾದ್ರೆ ಏನಾಗುತ್ತೆ, ಆದಷ್ಟು ಗೋಧಿ ಹಿಟ್ಟನ್ನು ಮಾಡಬೇಕಾದ್ರೆ ಬರುತ್ತೆ. The sieving removes piece of stone, stalks and husk that may be still remain with wheat after threshing and winnowing. ಈ ರೀತಿ ಏನು ಗೋಧಿ ಅಥವಾ ಅವುಗಳನ್ನು ಸಪ್ರೇಟ್ ಮಾಡಬೇಕಾದ್ರೆ ಗೋಧಿಯ ಸಿಪ್ಪೆಗಳು, ಹಸ್ಕ್ ಅಥವಾ ಕಾ ಕಲ್ಲು, ಸ್ಟೋನ್ ಮತ್ತು ಸ್ಟಾಕ್, ಅದರ ಸಿಪ್ಪೆ, ಅದರ ಕಡ್ಡಿ ಇವೆಲ್ಲವೂ ಏನಾಗುತ್ತೆ ಹಾಗೆ ಉಳಿಯುತ್ತೆ. ಆಫ್ಟರ್ ಥ್ರೆಶಿಂಗ್ ಆ್ಯಂಡ್ ಅವುಗಳನ್ನು ಅಂದರೆ ತೂರುವಿಕೆ, ಈ ಗೋಧಿ ಅಕ್ಕಿ ಅವುಗಳ ಸಿಪ್ಪೆ ಅವುಗಳ ಕಡ್ಡಿಗಳನ್ನು ಸಪ್ರೇಟ್ ಮಾಡೋದಕ್ಕೆ ತೂರುವಿಕೆ ಮತ್ತು ಥ್ರೆಶಿಂಗ್, ಬಡಿಯುವಿಕೆಯಿಂದ ಹೇಗೆ ನಾವು ಬೇರ್ಪಡಿಸ್ತೀವೋ ಅದೇ ರೀತಿ ಈ ಹಿಟ್ಟು ಫ್ಲೋರ್ನಿಂದ ಏನು ಮಾಡ್ತೀವಿ, ಅವುಗಳಲ್ಲಿ ಇರ್ತಕ್ಕಂಥ ಇಂಪ್ಯೂರಿಟೀಸ್, ಬೇಡವಾದ ವಸ್ತುಗಳನ್ನ ಜರಡಿ ಮೂಲಕ, ಜರಡಿ ಹಿಡಿಯೋದ್ರ ಮೂಲಕ ಬೇರ್ಪಡಿಸ್ತೀವಿ. You may have also noticed similar sieve being used at construction site. Yes, ಈ ಮನೆ ಕಟ್ಟಬೇಕಾದ್ರೆ ಸಿಮೆಂಟ್ ಗಾರೆ ಆರ್ ಸಿ ಸಿಯನ್ನು ಹಾಕೋ ದಿನ ಅಬ್ಸರ್ವ್ ಮಾಡಿ, ಅಲ್ಲಿ ಒಂದು ಈ ರೀತಿ ಚಿತ್ರದಲ್ಲಿ ಈ ಮ ಹಿಟ್ಟನ್ನು ಮಾತ್ರ ಅಲ್ಲ, ಈ ಚಿತ್ರದಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಮರಳು ಮತ್ತು ಸಿಮೆಂಟನ್ನು ಸಪ್ರೇಟ್ ಮಾಡೋದಕ್ಕೆ ಇದನ್ನು ಸಹ ನಾವು ಬಳಸೋದನ್ನು ನೋಡಿರ್ತೀವಿ. ಕನ್ಸ್ಟ್ರಕ್ಷನ್ ಸೈಟ್, ಯಾವುದೇ ಒಂದು ಕಟ್ಟಡವನ್ನು ಕಟ್ಟಬೇಕಾದ್ರೆ ಈ ಸೀವಿಂಗ್, ಜರಡಿ ಹಿಡಿಯೋಕೆ ಈ ವಿಧಾನವನ್ನು ಬಳಸುವುದನ್ನು ನಾವು ಗಮನಿಸ್ಬೋದು. ಚಿತ್ರದಲ್ಲಿ ಕೊಟ್ಟಿದ್ದಾನೆ. Pebble and stones are removed from sand by sieving. ಮರಳು ಮತ್ತು ಜಲ್ಲಿ ಕಲ್ಲುಗಳಿರುತ್ತಲ್ಲ, ಸಣ್ಣ ಸಣ್ಣ ಕಲ್ಲುಗಳು, ಆ ಮರಳು ಮತ್ತು ಜಲ್ಲಿಯನ್ನು ಸಪ್ರೇಟ್ ಮಾಡ್ಕೊಳ್ಳೋದಕ್ಕೆ ಆ ಗಾತ್ರದ್ದೇ ಜರಡಿ ಮರಳಿನ ಗಾತ್ರದ್ದೇ ಕೆಲವೊಂದು ಜಲ್ಲಿ ಕಲ್ಲುಗಳನ್ನು ಸಪ್ರೇಟ್ ಮಾಡಬೇಕು. ಅದರಲ್ಲಿ ದೊಡ್ಡ ದೊಡ್ಡ ಜಲ್ಲಿ ಕಲ್ಲುಗಳಿರುತ್ತೆ, ಅವುಗಳನ್ನು ಸಪ್ರೇಟ್ ಮಾಡೋದಕ್ಕೆ ಇಲ್ಲಿ ನೋಡಿ ದೊಡ್ಡದಾದ ಜರಡಿ ಹಿಡಿಯೋದ್ರ ಮೂಲಕ ಆ ಒಬ್ಬ ಕಟ್ಟಡ ಕಾರ್ಮಿಕ ಏನು ಮಾಡ್ತಿದ್ದಾನೆ, ಅದನ್ನು ಬಳಸ್ಕೊಳ್ತಿದ್ದಾನೆ. To separate pebble and stones from sand ಅಂದರೆ ಮರಳಿನಲ್ಲಿರ್ತಕ್ಕಂಥ ಕೆಲವೊಂದು ಕಲ್ಲುಗಳನ್ನು ತೆಗೆದಿರೋದು. ಆಕ್ಟಿವಿಟಿ ಫೋರ್ ನೋಡಿ, bring a sieve and a small quantity of flour from home to the class. ಅಂದರೆ ಯಾವುದಾದ್ರೂ ಒಂದು ಹಿಟ್ಟನ್ನು ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ನಿಮ್ಮ ಮನೆಯಿಂದ ನಿಮ್ಮ ಕ್ಲಾಸ್ ರೂಮಿಗೆ ತೊಗೊಂಡು ಬನ್ನಿ, ಜರಡಿ ಮತ್ತು ಅದನ್ನು. Sieve the flour to separate any impurities in it. ಆ ಹಿಟ್ಟಿನಲ್ಲಿರ್ತ ಜರಡಿಯನ್ನು ಹಿಡೀರಿ, ಆ ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನ ತಗೊಂಡು ಅದರಲ್ಲಿ ಯಾವುದಾದ್ರು ಇಂಪ್ಯೂರಿಟೀಸ್, ಬೇಡವಾದ ಅನುಪಯುಕ್ತಗಳು ಕಂಡು ಬರುತ್ತಾ ಗಮನಿಸಿ. Now make a fine powder of chalk piece and mix it with a flour. ಹಾಗಾದರೆ ಅಕ್ಕಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನೇ ತೊಗೊಂಡಿರ್ತೀರ ಅಂದ್ಕೊಳ್ಳಿ, ತಂದು ಅದನ್ನು ಜರಡಿ ಹಿಡಿದಿರ್ತೀರ. ಆ ಫೈನ್ ಫ್ಲೋರ್ ಬರುತ್ತಲ್ಲ ಕೆಳಗಡೆ, ಜರಡಿ ಹಿಡಿದ ನಂತರ ಕೆಳಭಾಗದಲ್ಲಿ ಆ ಪೌಡರ್ಗೆ ಚಾಕ್ ಪೌಡರ್ ಅಂತೆ, piece of chalk powder white ಇರುತ್ತಲ್ಲ, ಅದನ್ನು ಮಿಕ್ಸ್ ಮಾಡಬೇಕಂತೆ. Can we separate the flour and the powder of chalk by sieving? ಇವಾಗ ನೀವು ಮಿಕ್ಸ್ ಮಾಡಿರ್ತಿಲ್ಲ ಅಕ್ಕಿ ಹಿಟ್ಟಿಗೆ ಚಾಕ್ ಪೀಸ್ ಪೌಡರನ್ನು, ಪೀಸ್ ಆಫ್ ಚಾಕ್ ಪೌಡರನ್ನು ಅದನ್ನು ಮಿಕ್ಸ್ ಮಾಡಿಬಿಡ್ತೀರ. ಅದನ್ನು ಮತ್ತೆ ಜರಡಿ ಹಿಡಿದ್ರೆ ಅದನ್ನು ಸಪ್ರೇಟ್ ಮಾಡೋಕ್ಕೆ ಸಾಧ್ಯನಾ ಅಂತ ಕೇಳ್ತಿದ್ದಾರೆ. Can we can it possible? Can we separate the flour and chalk powder? ಆ ಫ್ಲೋರ್ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಪೌಡರ್, ಚಾಕ್ ಪೌಡರನ್ನು ಮಿಶ್ರಣ ಮಾಡಿದ್ಮೇಲೆ ಅದನ್ನು ಜರಡಿ ಹಿಡಿಯೋದ್ರ ಮೂಲಕ ಸಪ್ರೇಟ್ ಮಾಡೋಕ್ಕೆ ಸಾಧ್ಯನಾ? Sieving is used when components of mixture of different size.
ಹಾಗಾದರೆ ಸೀವಿಂಗ್ ಅನ್ನೋದು ಜರಡಿ ಹಿಡಿಯುವಿಕೆ ವಿಧಾನ ಯಾವುದನ್ನು ಬೇರ್ಪಡಿಸೋದಕ್ಕಿರೋದು? ಡಿಫ್ರೆಂಟ್ ಸೈಜ್ ಆಫ್ ಕಾಂಪೊನೆಂಟ್ಸ್, ಪದಾರ್ಥಗಳ ಘಟಕಗಳಲ್ಲಿ ಗಾತ್ರದಲ್ಲಿ ಬೇರೆ ಬೇರೆ ಇದ್ದರೆ, ಒಂದು ದಪ್ಪದ್ದು ಒಂದು ಸಣ್ಣದಿದ್ದರೆ ಮಾತ್ರ ಇದನ್ನು ಸಪ್ರೇಟ್ ಮಾಡೋದಕ್ಕೆ ಜರಡಿ ಹಿಡಿಯೋದನ್ನು ಮಾತ್ರ ಬಳಸ್ಬೋದೇ ವಿನಃ ಒಂದೇ ತೆರನಾದ ಈ ಚಾಕ್ ಪೀಸ್ ಪೌಡರು ಮತ್ತು ಅಕ್ಕಿ ಹಿಟ್ಟು ಎರಡೂ ಒಂದೇ ಸಮನಾದ ಗಾತ್ರದಲ್ಲಿ, ಕಣಗಳ ಗಾತ್ರ ಒಂದೇ ತೆರನಾಗಿದ್ದರೆ ಜರಡಿ ಹಿಡಿಯುವಿಕೆ ಏನಾಗುತ್ತೆ, ಬಳಸೋದಕ್ಕೆ ಬರಲ್ಲ. ಈ ವಿಧಾನ ಜರಡಿ ಹಿಡಿಯುವಿಕೆ ವಿಧಾನ ಸಾಧ್ಯವಿಲ್ಲ. ಈ ಯಾವುದಕ್ಕೋಸ್ಕರ ಬಳಸೋದು? Sieving is used to when a components of mixture have different size. ಪದಾರ್ಥಗಳ ಗಾತ್ರದಲ್ಲಿ ವ್ಯತ್ಯಾಸ ಇದ್ದರೆ ಮಾತ್ರ ಜರಡಿ ಹಿಡಿಯುವಿಕೆ ಉಪಯೋಗಕ್ಕೆ ಬರುತ್ತೆ. ಆಯಿತಾ? My dear student, next ಕ್ಲಾಸಲ್ಲಿ ಹಾಗಾದರೆ ಈ ಸೇಮ್ ಪಾರ್ಟಿಕಲ್ಸ್ ಅಂದರೆ ಒಂದೇ ಸೈಜ್ ಆಫ್ ಪಾರ್ಟಿಕಲ್ಸ್ ಇರತಕ್ಕಂತಹ ಈ ಚಾ ಚಾಪೀಸ್ ಪೌಡರು ಮತ್ತು ಅಕ್ಕಿ ಹಿಟ್ಟನ್ನು ಹೇಗೆ ಸಪ್ರೇಟ್ ಮಾಡೋದು ಅಂತ ನೆಕ್ಸ್ಟ್ ಮೆಥಡ್ಸಲ್ಲಿ ನೋಡೋಣ. ಇಷ್ಟರಲ್ಲಿ ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಕಾಮೆಂಟ್ ಮಾಡಿ. ಟೆಕ್ಸ್ಟ್ ಬುಕ್ ಇಟ್ಕೊಂಡು ಆಡಿಯೋನ ಕೇಳಿಸ್ಕೊಂಡು ಓದ್ಕೊಳ್ಳಿ. ಆಡಿಯೋನ ಕೇಳಿಸ್ಕೊಳ್ತಾ ನಿಮ್ಮ ಟೆಕ್ಸ್ಟ್ ಬುಕ್ ಇಟ್ಕೊಂಡು ಓದ್ಕೊಂಡು ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರು ಸಹ ಕಲ್ತ್ಕೊಳ್ಳಿ. ಆ್ಯಂಡ್ ಈ ಲೆಸನ್ ಕಂಪ್ಲೀಟ್ ವೀಡಿಯೋಗೆ ಪ್ಲೇಲಿಸ್ಟ್ ಚೆಕ್ ಮಾಡಿ, ಓಕೆನಾ? ಕಂಟಿನ್ಯೂಸ್ ಆಗಿ ಇಲ್ಲಿ ಒಂದೇ ಲೆಸನ್ಸ್ದು ಎಲ್ಲ ವೀಡಿಯೋಸ್ ಸಿಗುತ್ತೆ ನಿಮಗೆ. ಓಕೆ ಸ್ಟೂಡೆಂಟ್, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತೊಗೊಳ್ಳಿ. ಇಲ್ಲಿಂದ ತಗೊಳ್ಳ, ವಿನೋಯಿಂಗಿಂದ ಅಲ್ಲ. What is winnowing? ಇಲ್ಲಿ ವಿನೋಯಿಂಗ್ ಅಂದರೆ ಏನು? ಗಿವ್ ಎಕ್ಸಾಂಪಲ್. ಅಂದರೆ ವಿನೋಯಿಂಗ್ ವಿನೋಯಿಂಗ್ ಅಂದರೆ ಏನು? What is winnowing? Which component to separate to use winnowing method? ಯಾವ ಕಾಂಪೊನೆಂಟ್, ಯಾವ ಘಟಕವನ್ನು ಸಪ್ರೇಟ್ ಮಾಡೋದಕ್ಕೆ ವಿನೋಯಿಂಗ್ ಮೆಥಡ್ನ ಯೂಸ್ ಮಾಡ್ತಾರೆ? ಗಿವ್ ಎಕ್ಸಾಂಪಲ್, ಎಕ್ಸಾಂಪಲ್ನ ಕೊಡಿ. And what is sieving? Sieving ಅಂದರೆ ಏನು? Which component separate to use sieving method? ಯಾವ ಒಂದು ಘಟಕವನ್ನು ಸಪ್ರೇಟ್ ಮಾಡೋದಕ್ಕೆ ಈ ಒಂದು ಸೀವಿಂಗ್ ಮೆಥಡ್ನ ಯೂಸ್ ಮಾಡ್ತಾರೆ? ಗಿವ್ ಎಕ್ಸಾಂಪಲ್. ಇದಕ್ಕೂ ಅಷ್ಟೇ ಎರಡು ಉದಾಹರಣೆಗಳನ್ನ ಕೊಡಿ, ಅರ್ಥ ಆಯ್ತಾ? And then sieving is also used to write another use of sieving method. ಬೇರೆ ಜರಡಿ ಹಿಡಿಯುವಿಕೆ ಮತ್ತೊಂದು ಉಪಯೋಗ ಎಲ್ಲಿ ಬಳಸ್ತಾರೆ ಅನ್ನೋದನ್ನು ಬರೀರಿ. ಟೆಕ್ಸ್ಟ್ ಬುಕ್ನ ವಿಡಿಯೋ ಕೇಳಿಸ್ತಾ ಕೇಳಿಕೊಂಡು ನೀವು ಟೆಕ್ಸ್ಟ್ ಬುಕ್ನ ಓದ್ತಾ ಅಂಡರ್ಲೈನ್ ಮಾಡಿಕೊಂಡ್ರೆ ಇಂಪಾರ್ಟೆಂಟ್ ಪಾಯಿಂಟ್ಸು ಈಸಿಯಾಗಿ ಹೋಮ್ವರ್ಕ್ ಕ್ವಶನ್ ಆನ್ಸರ್ ಮಾಡ್ಬೋದು. ಅದೊಂದು ಮಾಡಿ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಓಕೆ ಮಾಡಿ ಸ್ಟೂಡೆಂಟ್, ಇಷ್ಟಲ್ಲಿ ಹೋಮ್ವರ್ಕ್ ಕ್ವಶನ್ ಆನ್ಸರ್ ಮಾಡಿ ಆ್ಯಂಡ್ ಪ್ಲೇಲಿಸ್ಟ್ನ ಚೆಕ್ ಮಾಡ್ತಿ ವೀಡಿಯೋಸ್ನ ಕೇಳ್ಕೊಳ್ಳಿ. Okay, thank you.